ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ರಾಯರಿಗೆ ಆಗ್ಲಿ ಅಥವಾ ಭಗವಂತನಿಗೆ ಆಗ್ಲಿ ನಾವು ನೈವೇದ್ಯ ರೂಪದಲ್ಲಿ ಏನನ್ನ ಅರ್ಪಣೆ ಮಾಡಬೇಕು ಅಂತ ಭಗವಂತನೇ ನಮಗೆ ತಿಳಿಸ್ತಿದ್ದಾನೆ ಅನ್ನೋದನ್ನ ತಿಳಿಸೋದ್ರ ಜೊತೆಗೆ ರಾಯರಿಗೆ ಮತ್ತೆ ಭಗವಂತನಿಗೆ ಇಲ್ಲದೆ ಇರುವಂತಹ ಭೇದ ಭಾವನ ನಾವು ಏನಕ್ಕೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಭಗವಂತ ಹೇಳ್ತಿದ್ದಾನೆ ಭಕ್ತರಿಗೆ, ನೀವೇನಾದ್ರೂ ನನಗೆ ಅರ್ಪಣೆನ ಮಾಡ್ತೀನಿ ನೈವೇದ್ಯ ರೂಪದಲ್ಲಿ ಅಂದ್ರೆ ಇಂಥದನ್ನ ಮಾಡಿ ಅಂತ ಸ್ಪಷ್ಟವಾಗಿ ತಿಳಿಸ್ತಿದ್ದಾನೆ. ಅದೇನಂದ್ರೆ ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ. ಭಗವಂತ ಇಲ್ಲಿ ತಿಳಿಸ್ತಿದ್ದಾನೆ, ನನಗೆ ನೀನು ಪತ್ರೆಗಳನ್ನ ಕೊಡೋದಾದ್ರೆ ಈ ರೀತಿ ಇರ್ಲಿ ಪತ್ರೆಗಳು ಅಂತ. ನಾವೇನ್ ಮಾಡ್ತೀವಿ, ಪತ್ರೆಗಳು ಅಂದ ತಕ್ಷಣ ತುಳಸಿ ಆ ಪತ್ರೆ ಈ ಪತ್ರೆ ಅಂತ ಹೇಳ್ಬಿಟ್ಟು ಭಗವಂತನಿಗೆ ಇದನ್ನ ನೀನು ಅರ್ಪಣೆನ ಮಾಡ್ಕೊಪ್ಪ ಅಂತ ಹೇಳಿ ಪತ್ರಂ ಸಮರ್ಪಯಾಮಿ ಅಂತ ಹೇಳ್ಬಿಡ್ತೀವಿ. ಆದ್ರೆ ಇಲ್ಲಿ ಭಗವಂತ ಹೇಳ್ತಿದ್ದಾನೆ ಸ್ಪಷ್ಟವಾಗಿ, ನೀನು ನನಗೆ ಪತ್ರೆ ಅನ್ನೋದನ್ನ ಕೊಡೋದೇ ಆದ್ರೆ ನಾನು ಒಂದು ವಿಶೇಷವಾದ ವೃಕ್ಷನ ಸೃಷ್ಟಿ ಮಾಡಿದ್ದೀನಿ. ಆ ವೃಕ್ಷದಲ್ಲಿ ಹನ್ನೊಂದು ಎಲೆಗಳಿದೆ. ಆ ಹನ್ನೊಂದು ಎಲೆಗಳಲ್ಲಿ ನನಗೆ ಒಂದೇ ಒಂದು ಎಲೆನ ನೀನು ಅರ್ಪಣೆನ ಮಾಡು, ನಾನು ಅದನ್ನ ಸ್ವೀಕಾರ ಮಾಡ್ತೀನಿ ಅಂತ. ಆ ವೃಕ್ಷ ಯಾವುದು ಅಂದ್ರೆ ವಿಶೇಷವಾಗಿ ಸೃಷ್ಟಿ ಮಾಡಿರೋ ವೃಕ್ಷ ನಮ್ಮ ದೇಹ. ನಮ್ಮ ದೇಹದಲ್ಲಿ ಹನ್ನೊಂದು ಎಲೆಗಳಿದೆ. ಐದು ಜ್ಞಾನೇಂದ್ರಿಯಗಳು, ಇನ್ನೈದು ಕರ್ಮೇಂದ್ರಿಯಗಳು, ಇನ್ನೊಂದೇ ಒಂದು ಎಲೆ ಅಂದ್ರೆ ಅದು ಮನಸ್ಸು. ಭಗವಂತ ಕೇಳ್ತಿರೋದು, ನನಗೆ ಪತ್ರೆಗಳ ರೂಪದಲ್ಲಿ ನಿನ್ನ ಮನಸ್ಸನ್ನ ಅರ್ಪಣೆ ಮಾಡು, ಅದನ್ನ ನಾನು ನೈವೇದ್ಯವಾಗಿ ಸ್ವೀಕಾರನ ಮಾಡ್ತೀನಿ ಅಂತ. ಆದ್ರೆ ನಾವು ಆ ರೀತಿ ಮಾಡ್ತಿಲ್ಲ. ಎಲ್ಲಾ ಪತ್ರೆಗಳನ್ನ ತಂದು ಪತ್ರಂ ಸಮರ್ಪಯಾಮಿ ಅಂತ ಹೇಳ್ತೀವಿ, ಅದ್ರೊಳಗಡೆ ನಮ್ಮ ಮನಸ್ಸು ಅನ್ನೋದನ್ನ ಇಡ್ತಿಲ್ಲ. ಭಗವಂತ ಕೇಳ್ತಿರೋದು, ನಿನ್ನ ಮನಸ್ಸನ್ನ ಪತ್ರೆಗಳ ರೂಪದಲ್ಲಿ ನನಗೆ ಅರ್ಪಣೆನ ಮಾಡು, ಅದನ್ನ ನಾನು ಸ್ವೀಕಾರ ಮಾಡಿ ನಿನಗೆ ಅನುಗ್ರಹನ ಮಾಡ್ತೀನಿ ಅಂತ ತಿಳಿಸ್ತಿದ್ದಾನೆ. ನೆಕ್ಸ್ಟು ಪುಷ್ಪಂ ಸಮರ್ಪಯಾಮಿ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ರಾಯರಿಗೆ ಆಗ್ಲಿ ಅಥವಾ ನಮ್ಮ ಇಷ್ಟ ದೇವರಿಗೆ ಆಗ್ಲಿ ಬಗೆ ಬಗೆಯಾದ ಹೂಗಳನ್ನ ನಾವು ಮಾರ್ಕೆಟಿಂದ ತಂದ್ಬಿಟ್ಟು ರಾಯರಿಗೆ ಆಗ್ಲಿ ಅಥವಾ ದೇವ್ರಿಗೆ ಆಗ್ಲಿ ಅವ್ರ ಪಾದಕ್ಕೆ ಹಾಕಿ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳ್ಬಿಡ್ತೀವಿ. ಆದ್ರೆ ಭಗವಂತ ಹೇಳ್ತಿದ್ದಾನೆ, ಈ ರೀತಿಯಾದ ಪುಷ್ಪಗಳನ್ನ ನಾನು ಸ್ವೀಕಾರ ಮಾಡಲ್ಲ. ಸ್ಪಷ್ಟವಾಗಿ ತಿಳಿಸ್ತಿದ್ದಾರೆ, ನೀವು ಕೊಡುವಂತಹ ಪುಷ್ಪಗಳು ಹೀಗಿರ್ಬೇಕು, ಸತ್ಯದಿಂದ ಇರ್ಬೇಕು, ನೀನು ಯಾರಿಗೂ ಕೂಡ ನೋವನ್ನ ಮಾಡಿರ್ಬಾರ್ದು. ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ನಿಮ್ಮನೆಗಳಲ್ಲಿ ಓಡಾಡುವಂತಹ ಜಿರಳೆಗಳಿಗೆ ಪಳ್ಳಿಗಳಿಗೂ ಕೂಡ ನೋವನ್ನ ಮಾಡಿರ್ಬಾರ್ದು. ಸತ್ಯದಿಂದ ಇದ್ದು ನೀನು ನನಗೆ ಒಂದು ಹೂನ ಅರ್ಪಣೆ ಮಾಡಿದ್ರು ಅದನ್ನ ನಾನು ಸ್ವೀಕಾರನ ಮಾಡ್ತೀನಿ. ಆ ರೀತಿಯಾಗಿ ಇರ್ಬೇಕು. ಒಂದು ದಿನದ ಮಟ್ಟಕ್ಕಾದ್ರೂ ನೀನು ಆ ರೀತಿ ಇರು. ನೀನು ನನಗೆ ಹೂನ ಅರ್ಪಣೆ ಮಾಡುವಾಗ ಕೈಯಲ್ಲಿ ಹಿಡಿದು ಯೋಚನೆನ ಮಾಡು, ಯಾರನ್ನೂ ಕೂಡ ನೋಯಿಸಿಲ್ವಾ ಅಥವಾ ನೀನು ಸತ್ಯದಿಂದ ಇದೀಯಾ ಅಂತ ಹೇಳಿ ನನಗೆ ಅರ್ಪಣೆನ ಮಾಡು, ಅದನ್ನ ನಾನು ಸ್ವೀಕಾರ ಮಾಡ್ತೀನಿ. ಈ ರೀತಿಯಾಗಿ ಇರಬೇಕು ನೀನು ಕೊಡುವಂತಹ ಪುಷ್ಪ ಅಂತ ಭಗವಂತ ಭಕ್ತರಿಗೆ ತಿಳಿಸ್ತಿದ್ದಾನೆ. ಆದ್ರೆ ನಾವೇನ್ ಮಾಡ್ತಿದೀವಿ ಅಂತ ಅಂದ್ರೆ ಬಾಯ್ ಬಿಟ್ರೆ ಸುಳ್ಳು ಹೇಳೋದು, ಮತ್ತೆ ಎಲ್ಲರನ್ನೂ ಕೂಡ ನೋಯಿಸೋದು, ಯಾರನ್ನ ನೋಯಿಸ್ಬೇಕು ಅಂತ ಕೂತ್ಕೊಂಡು ಸ್ಕೆಚ್ ಹಾಕೋದು, ಈ ರೀತಿ ಎಲ್ಲ ಮಾಡಿ ಮಾರ್ಕೆಟ್ಗೆ ಹೋಗಿ ಬಗೆ ಬಗೆಯಾದ ಹೂಗಳನ್ನ ತಂದ್ಬಿಟ್ಟು ಭಗವಂತನ್ಗಾಗ್ಲಿ ರಾಯರಿಗಾಗ್ಲಿ ಪುಷ್ಪಂ ಸಮರ್ಪಯಾಮಿ ಅಂದ್ರೆ ಭಗವಂತ ಕಂಡೀಷನ್ ಆಗಿ ಹೇಳ್ತಿದ್ದಾನೆ, ಇಂಥ ಹೂಗಳನ್ನ ನಾನು ಸ್ವೀಕಾರ ಮಾಡಲ್ಲ. ನಿನ್ನ ಕೈಯಲ್ಲಿ ಒಂದು ಹೂನ ಹಿಡಿದು ಯೋಚನೆ ಮಾಡು, ನನಗೆ ಕೊಡೋದಕ್ಕೂ ಮುಂಚೆ ಯಾರನ್ನೂ ಕೂಡ ನೋಯಿಸಬಾರ್ದು, ಸತ್ಯದಿಂದ ಇರಬೇಕು ಅಂತ ಹೇಳಿ ಯೋಚನೆ ಮಾಡಿ ಆ ರೀತಿ ಇದ್ದು ನನಗೆ ಪುಷ್ಪನ ಸಮರ್ಪಣೆ ಮಾಡು, ಅದನ್ನ ನಾನು ಸ್ವೀಕಾರ ಮಾಡ್ತೀನಿ ಅಂತ ಸ್ಪಷ್ಟವಾಗಿ ಭಗವಂತ ಇಲ್ಲಿ ಭಕ್ತರಿಗೆ ತಿಳಿಸ್ಕೊಡ್ತಾನೆ. ಇನ್ನು ಫಲಂ ಸಮರ್ಪಯಾಮಿ ಅಂತ ಹೇಳ್ಬಿಟ್ಟು ಎರಡು ಸೇಬ್ನ ತಂದ್ಕೊಟ್ಬಿಟ್ಟು ರಾಯರಿಗೆ ಅಥವಾ ದೇವ್ರಿಗೆ, ದೇವರು ತುಂಬಾ ಖುಷಿ ಆಗ್ಬಿಟ್ಟಿದ್ದಾರೆ, ಯಾರೂ ಕೂಡ ಸೇಬ್ನ ತಂದ್ಕೊಟ್ಟಿರ್ಲಿಲ್ಲ, ನಾವು ತಂದ್ಕೊಟ್ಟಿದ್ಕೆ ಫುಲ್ ಖುಷಿ ಆಗ್ಬಿಟ್ರು ಅಂತ ಅನ್ಕೊಳ್ತೀವಿ. ಅಥವಾ ಮಾರ್ಕೆಟಲ್ಲಿ ನಮ್ಗೆ ಏನೆಲ್ಲ ಹಣ್ಣುಗಳು ಸಿಕ್ತು, ತಗೊಳೋದಕ್ಕೆ ಸಾಧ್ಯ ಆಯ್ತು, ಅದನ್ನೆಲ್ಲ ತಂದ್ಬಿಟ್ಟು ಭಗವಂತ ಖುಷಿ ಆಗ್ಬಿಡ್ತಾನೆ ಇದನ್ನ ಕೊಟ್ರೆ ಅಂತ ಭಾವಿಸ್ತೀವಿ. ಆದ್ರೆ ಭಗವಂತ ಇಲ್ಲಿ ಸ್ಪಷ್ಟವಾಗಿ ಮತ್ತೊಮ್ಮೆ ನಮಗೆ ತಿಳಿಸ್ತಿದ್ದಾನೆ, ನೀನ್ ಕೊಡುವಂತ ಹಣ್ಣು ಈ ರೀತಿಯಾಗಿ ಇದ್ದಾಗ ನಾನು ಅದನ್ನ ಅರ್ಪಣೆ ಮಾಡ್ಕೊಳ್ತೀನಿ, ಇಲ್ಲ ಅಂದ್ರೆ ಅದನ್ನ ನಾನು ಅರ್ಪಣೆ ಮಾಡ್ಕೊಳ್ಳಲ್ಲ ಅಂತ ತಿಳಿಸ್ತಿದ್ದಾನೆ ಭಕ್ತರಿಗೆ. ಆ ಹಣ್ಣು ಯಾವ ರೀತಿಯಾಗಿರ್ಬೇಕು ಅಂತ ಅಂದ್ರೆ, ವೇದ ಅನ್ನೋ ಹದಿನೆಂಟು ವೃಕ್ಷಗಳಿದೆ ಭಾಗವತದಲ್ಲಿ. ಆ ಭಾಗವತದಲ್ಲಿ ನಾವು ಯಾವ್ದಾದ್ರೂ ಒಂದು ಮರದಿಂದ ಒಂದೇ ಒಂದು ಹಣ್ಣನ್ನ ಕೊಟ್ರೆ ಭಗವಂತ ಅದನ್ನ ಸ್ವೀಕಾರ ಮಾಡ್ತಾನಂತೆ. ಭಾಗವತದಲ್ಲಿ ಎಷ್ಟೊಂದು ಶ್ಲೋಕಗಳಿದೆ, ಅದನ್ನೆಲ್ಲ ಕಲ್ತು ಹೇಳ್ಬೇಕಾ? ಇಲ್ಲ. ಅಟ್ಲೀಸ್ಟ್ ನೀವು ಅಷ್ಟೆಲ್ಲ ಕಲ್ತು ಹೇಳ್ದೇ ಇದ್ರು ಹಣ್ಣಿನ ರೂಪದಲ್ಲಿ ನನಗೆ ಒಂದೇ ಒಂದು ಶ್ಲೋಕನ ಹೇಳು. ಆ ಶ್ಲೋಕ ಯಾವ್ದಂದ್ರೆ,
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಇದೊಂದನ್ನ ಹೇಳು, ಇದನ್ನ ಹೇಳಿದ್ರೆ ನಾನು ಹಣ್ಣಿನ ರೂಪದಲ್ಲಿ ಫಲದ ರೂಪದಲ್ಲಿ ಅರ್ಪಣೆನ ಮಾಡ್ಕೊಳ್ತೀನಿ, ಅವಾಗಷ್ಟೇ ನೀನು ನನಗೆ ಫಲ ಅನ್ನೋದನ್ನ ಕೊಟ್ಟಾಗೆ ಆಗುತ್ತೆ ಅಂತ. ಆ ರೀತಿ ಕೂಡ ನಾವು ಮಾಡಲ್ಲ. ಇನ್ನು ತೋಯಂ ಸಮರ್ಪಯಾಮಿ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ನೀರ್ನ ಕೆರೆ ನೀರೋ ಬಾವಿ ನೀರೋ ನಲ್ಲಿ ನೀರೋ ಅಥವಾ ಹೊಳೆ ನೀರ್ನೋ ತಂದ್ಬಿಟ್ಟು ಭಗವಂತನಿಗೆ ನೀರ್ನ ಸಮರ್ಪಣೆ ಮಾಡ್ಬಿಟ್ಟು ಅಂತ ಅನ್ಕೊಳ್ತೀವಿ. ಆದ್ರೆ ಇಲ್ಲಿ ಭಗವಂತ ಕೇಳ್ತಿರೋ ತೋಯಂ ಅನ್ನೋದನ್ನ ಕೊಡೋದಕ್ಕೆ ಸಾಧ್ಯನೇ ಆಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಹೇಗೋ ಭಗವಂತ ಇಷ್ಟೆಲ್ಲ ಕೇಳ್ತಿದ್ದಾನೆ, ಏನೋ ಮಾಡತಾಗಿ ಮನ್ಸನ್ನ ಕೊಟ್ಬಿಡೋಣ ಅಂತ ಹೇಳಿ ನೀವು ಹಣ್ಣು ಕೊಡ್ಬೋದು ಅಥವಾ ಪತ್ರೆಗಳನ್ನ ಕೊಡ್ಬೋದು ಅಥವಾ ಹೂನು ಕೂಡ ಕೊಡೋದಕ್ಕೆ ಪ್ರಯತ್ನ ಪಟ್ಟು ಸಕ್ಸಸ್ ಕೂಡ ಆಗ್ಬೋದು. ಆದ್ರೆ ಈ ತೋಯಂ ಅಂತ ಇದೆಯಲ್ಲ, ಅದನ್ನ ಕೊಡೋದು ಬಹಳ ಕಷ್ಟ. ಈ ತೋಯಂ ಅಂದ್ರೆ ಏನಂತ ಭಗವಂತ ತಿಳಿಸ್ತಿದ್ದಾನೆ ಅಂದ್ರೆ, ನೋಡು ಭಕ್ತ, ನಾನು ಮಾಡಿರುವಂತಹ ಕೆಲಸಗಳನ್ನ ಅಥವಾ ಸಹಾಯಗಳನ್ನ ನೆನೆದು ನೀನು, ಅಥವಾ ದೇವ್ರ ಕತೆಗಳನ್ನ ಮನಸಾರ ಕೇಳಿ ಮನಸ್ಸೋತು ನಿನ್ನ ಕಣ್ಣಿಂದ ನೀರ್ ಬರುತ್ತಲ್ಲ, ಒಂದೇ ಒಂದು ಹನಿ.
ಅದನ್ನ ನಾನು ನೀರಿನ ರೂಪದಲ್ಲಿ ಅರ್ಪಣೆನ ಮಾಡ್ಕೊಳ್ತೀನಿ, ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ಬಿಡು. ಯಾವ್ದಾದ್ರೂ ಭಗವಂತನ ಕಥೆನ ಕೇಳಿ ಮನಸಾರೆ ನೀನು ಕಣ್ಣಿಂದ ಒಂದೆರಡು ಡ್ರಾಪ್ ನೀರು ಹಾಕಬೇಕು, ಅದನ್ನ ನಾನು ತೋಯಂ ಅಂದ್ರೆ ನೀರಿನ ರೂಪದಲ್ಲಿ ಅರ್ಪಣೆನ ಮಾಡ್ಕೊಳ್ತೀನಿ ಅಂತ. ಆದ್ರೆ ನಾವು ಇದ್ಯಾವುದನ್ನು ಕೂಡ ಮಾಡಲ್ಲ. ಎಷ್ಟೇ ಭಗವಂತನ ಕತೆ ಹೇಳಿ, ಎಷ್ಟೇ ಅನುಭವಗಳನ್ನ ಹೇಳಿ ಶಾಕ್ ಆಗ್ತಾರೆ, ಓ ದೇವ್ರು ಈ ರೀತಿ ಎಲ್ಲ ಮಾಡ್ಬಿಡ್ತಾರಾ, ಎಂಥದ್ದು ಇಲ್ಲ ಹಾಗೆ ಹೀಗೆ ಅಂತ ಹೊರತು ಅವ್ರ ಕಣ್ಣಿಂದ ನೀರಂತೂ ಬರಲ್ಲ. ಪಾಠ ಪ್ರವಚನಗಳನ್ನ ಕೇಳಿ ಮನ್ಸಾರೆ ನಮ್ಮ ಕಣ್ಣಲ್ಲಿ ನೀರು ಬರಬೇಕು, ಅದನ್ನ ಭಗವಂತ ಆಸೆ ಪಟ್ಟು ನೈವೇದ್ಯ ರೂಪದಲ್ಲಿ ಅರ್ಪಣೆ ಮಾಡ್ಕೊಳ್ತಾನೆ. ನಾವು ಅದನ್ನ ಯಾವುದು ಕೂಡ ಮಾಡ್ತಿಲ್ಲ. ಈಗ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಭಗವಂತನೇ ಸ್ವತಃ ಭಕ್ತರ ಬಳಿ ಏನನ್ನ ನೈವೇದ್ಯ ರೂಪದಲ್ಲಿ ನಾನು ಸ್ವೀಕಾರ ಮಾಡ್ತೀನಿ ನೀವು ಕೊಟ್ರೆ ಅನ್ನೋದನ್ನ ತಿಳಿಸಿದ್ದಾರೆ. ಪತ್ರಂ ಪುಷ್ಪಂ ಫಲಂ ತೋಯಂ, ಇದಿಷ್ಟನ್ನು ನೀನು ನನಗೆ ನೈವೇದ್ಯ ರೂಪದಲ್ಲಿ ಕೊಟ್ರೆ ಅದನ್ನ ನಾನು ಸ್ವೀಕಾರ ಮಾಡ್ಕೊಳ್ತೀನಿ ಬಹಳ ಸಂತೋಷದಿಂದ ಅಂತ ಎಲ್ಲ ಭಕ್ತರಿಗೂ ತಿಳಿಸಿದ್ದಾರೆ. ನಾವು ಇದನ್ನೆಲ್ಲ ಕೊಡೋದ್ರಲ್ಲಿ ಸೋತಿದ್ರು ಭಗವಂತ ನಾವು ಮಾಡ್ತಿರುವಂತಹ ನೈವೇದ್ಯನ ಹೇಗೋ ಸ್ವೀಕಾರ ಮಾಡಿಕೊಂಡು ನಮಗೆ ಅನುಗ್ರಹ ಆಶೀರ್ವಾದನ ಮಾಡ್ತಿದ್ದಾರೆ. ಕಾರಣ ಏನಂದ್ರೆ, ನಾವೆರಡು ಸೇಬ್ನ ಇಟ್ಬಿಟ್ರೆ ಭಗವಂತ ಸ್ವೀಕಾರ ಮಾಡಲ್ಲ, ಆದ್ರೆ ಅದ್ರ ಹಿಂದೆ ಇರುವಂತಹ ಭಕ್ತಿನ ಸ್ವೀಕಾರ ಮಾಡ್ತಿದ್ದಾರೆ, ಅದ್ರ ಹಿಂದೆ ಇರುವಂತಹ ಭಕ್ತಿನ ಅವರು ನೋಡ್ತಿದ್ದಾರೆ. ಆ ಕಾರಣಕ್ಕೆ ನಾವು ಕೊಡ್ತಿರುವಂತಹ ಫಲ ಪುಷ್ಪ ಏನಿದೆ ಅದನ್ನೆಲ್ಲ ಸ್ವೀಕಾರ ಮಾಡಿ ನಮಗೆ ಅನುಗ್ರಹ ಆಶೀರ್ವಾದನ ಮಾಡ್ತಿದ್ದಾರೆ. ಆದ್ರೆ ನಿಜವಾಗ್ಲೂ ಭಗವಂತ ನಮ್ಮಿಂದ ಬಯಸ್ತಿರುವಂತಹ ನೈವೇದ್ಯಗಳು ಏನಂತ ಆಲ್ರೆಡಿ ತಿಳಿಸಿದ್ದೀನಿ. ಸಾಧ್ಯ ಆದಷ್ಟು ಪ್ರಯತ್ನನ ನಾವು ಪಡಬೇಕು, ಯಾವುದೂ ಕೂಡ ಅಸಾಧ್ಯ ಅಲ್ಲ. ಭಗವಂತನೇ ಸ್ಪಷ್ಟವಾಗಿ ನಮಗೆ ತಿಳಿಸಿದಾಗ ಭಗವಂತನ ಮೆಚ್ಚುಗೆನ ಪಡ್ಕೊಳ್ಳೋದಕ್ಕೆ ಪ್ರತಿ ಕ್ಷಣ ಪ್ರತಿನಿತ್ಯ ನಾವು ಪ್ರಯತ್ನನ ಪಡಬೇಕು ಹೊರತು ಜನರ ಮೆಚ್ಚುಗೆ ಅಲ್ಲ. ಜನರನ್ನ ಮೆಚ್ಚಕ್ ಹೋದ್ರೆ ಮಾಡಬಾರ್ದು ಕೆಲಸಗಳನ್ನ ಮಾಡಬಾರ್ದು ತಪ್ಪುಗಳನ್ನ ಮಾಡ್ತಾ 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 ಭಗವಂತನಿಗೆ ಹತ್ರ ಆಗೋದಿರ್ಲಿ ದೂರ ಹೋಗ್ಬೇಕಾಗತ್ತೆ. ನಿನ್ನೆ ನನ್ಗೊಬ್ರು ಕಮೆಂಟ್ ಮೂಲಕ ಕೇಳಿದ್ರು, ನಾವು ರಾಯರಿಗೆ ನೈವೇದ್ಯ ಮಾಡ್ತೀವಲ್ವಾ, ಅದನ್ನ ಬೇರೆ ದೇವ್ರುಗಳಿಗೆ ಮಾಡಬಾರ್ದಾ, ಬೇರೆ ದೇವ್ರಿಗೆ ಅಂತಾನೆ ಮತ್ತೆ ಪುನಃ ಹೊಸದಾಗಿ ನೈವೇದ್ಯನ ಮಾಡ್ಬೇಕಾ ಅಂತ. ಆ ರೀತಿ ಏನೂ ಇಲ್ಲ. ರಾಯರೊಳಗಡೆನೆ ಶ್ರೀರಾಮ ಇದ್ದಾರೆ, ಶ್ರೀಕೃಷ್ಣ ಪರಮಾತ್ಮ ಇದ್ದಾರೆ, ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದಾರೆ, ಆಂಜನೇಯ ಸ್ವಾಮಿ ಇದ್ದಾರೆ. ಮನೇಲಿ ದೇವ್ರ ಮನೆ ಅಂತ ಇದ್ದಾಗ ಅಲ್ಲಿ ರಾಯರ ಫೋಟೋ ಕೂಡ ಇಟ್ಟಿರ್ತೀವಿ, ಬೇರೆ ದೇವ್ರುಗಳ ಫೋಟೋ ಕೂಡ ಇಟ್ಟಿರ್ತೀವಿ. ಆ ಸಮಯದಲ್ಲಿ ನಾವು ರಾಯರಿಗೆ ನೈವೇದ್ಯ ಮಾಡ್ತಾ ಭಗವಂತ ಬೇರೆ ದೇವ್ರುಗಳಿಗೂ ಕೂಡ ನೈವೇದ್ಯನ ಮಾಡಿದ್ರೆ ಯಾವುದೂ ತಪ್ಪಿಲ್ಲ. ಈಗ ಮಠಗಳಲ್ಲಿ ರಾಯರಿಗೆ ಮಾತ್ರ ನೈವೇದ್ಯನ ಮಾಡ್ಬೋದು, ಮನೆಗಳಲ್ಲಿ ಎಲ್ಲ ದೇವರು ಇರ್ತಾರೆ. ಈಗ ರಾಯರಿಗೆ ಮಾತ್ರ ಒಂದು ನೈವೇದ್ಯ, ಇನ್ನೆಲ್ಲ ದೇವ್ರುಗಳಿಗೂ ಇನ್ನೊಂದು ನೈವೇದ್ಯ ಮಾಡ್ಕೊಂಡು ಬರೋಕ್ಕಾಗಲ್ಲ. ದೇವಾನ್ ದೇವತೆಗಳಿಗೆ ರಾಯರಂದ್ರೆ ತುಂಬಾ ಇಷ್ಟ ಅಂತೆ, ಬಹಳ ಪ್ರೀತಿ ಅಂತೆ. ರಾಯರು ಹೋಗ್ಬಿಟ್ಟು ದೇವ್ರ ಹತ್ರ ಏನಾದ್ರೂ ಕೇಳಿದಾಗ ಅವ್ರಿಗೆ ಇಲ್ಲ ಅಂದಾಗೆ ಅನುಗ್ರಹ ಆಶೀರ್ವಾದನ ಮಾಡ್ಬಿಡ್ತಾರೆ ದೇವ್ರುಗಳು. ಅಷ್ಟು ಮಾತ್ರ ಅಲ್ಲ, ರಾಯರು ಕಣ್ಮುಚ್ಕೊಂಡ್ರೆ ಸಾಕು ಭಗವಂತನ ದರ್ಶನ ಅವ್ರ ಕಣ್ಮುಂದೆ ಆಗುತ್ತಂತೆ. ಭಗವಂತನ್ಗೆ ರಾಯರ ಮೇಲೆ ಅಪಾರವಾದ ಪ್ರೀತಿ ಇರುವಾಗ ಭಗವಂತನ್ಗೆ ನಾವು ರಾಯರಿಗೆ ಮಾಡಿರುವಂತಹ ನೈವೇದ್ಯನ ಮಾಡಿದಾಗ ಭಗವಂತ ಬೇಡ ಅಂತ ಅನ್ನಲ್ಲ. ಭಗವಂತ ನಿಜವಾಗ್ಲೂ ಕೇಳ್ತಿರುವಂತಹ ನೈವೇದ್ಯನ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನಾವು ರಾಯರಿಗೆ ಮಾಡಿರೋ ನೈವೇದ್ಯನ ಬೇರೆ ದೇವ್ರಿಗೆ ಮಾಡಿಬಿಟ್ರೆ ಏನೂ ತಪ್ಪಾಗಲ್ಲ. ದೇವ್ರ ಮನೆ ಅಂತ ಇದ್ದಾಗ ರಾಯರ ಫೋಟೋನೂ ಇರುತ್ತೆ, ಬೇರೆ ದೇವ್ರುಗಳ ಫೋಟೋನೂ ಇರುತ್ತೆ. ಅದಕ್ಕೆ ಅಂತ ಸಪ್ರೇಟ್ ನೈವೇದ್ಯ ಮಾಡೋದು ಬೇಡ. ಮಠಗಳಲ್ಲಿ ರಾಯರಿಗೆ ಮಾತ್ರ ಮಾಡ್ಬೋದು, ಮನೇಲಿ ಆ ರೀತಿ ಮಾಡೋಕ್ಕಾಗಲ್ಲ. ಎಲ್ಲ ದೇವ್ರು ಇರೋದ್ರಿಂದ ನೀವು ರಾಯರ ಹೆಸರು ಹೇಳೋದ್ರ ಜೊತೆಗೆ ಬೇರೆ ದೇವ್ರುಗಳ ಹೆಸರು ಹೇಳ್ಕೊಂಡು ನೈವೇದ್ಯನ ಅರ್ಪಣೆ ಮಾಡ್ಬೋದು. ಇಲ್ಲ ನಮ್ಮ ಮನೇಲಿ ರಾಯರ ಫೋಟೋನ ಒಂದು ಹಾಲಲ್ಲಿ ಇಟ್ಟು ಪೂಜೆ ಮಾಡ್ತಿದೀವಿ, ಇಲ್ಲ ಒಂದು ರೂಮ್ ಒಳಗಡೆ ಇಟ್ಟು ಪೂಜೆ ಮಾಡ್ತಿದೀವಿ ಅಂತ ಅಂದ್ರೆ ಅಲ್ಲಿ ರಾಯರ ಫೋಟೋ ಮಾತ್ರ ಇರುತ್ತಲ್ವಾ, ಬರೀ ನೀವು ರಾಯರಿಗೆ ನೈವೇದ್ಯನ ಅರ್ಪಣೆ ಮಾಡಿದ್ರೆ ಸಾಕು. ಈಗ ಆಲ್ರೆಡಿ ತಿಳಿಸಿದ್ದೀನಿ ಸ್ಟಾರ್ಟಿಂಗ್ಗೆ, ಭಗವಂತ ಆಗ್ಲಿ ರಾಯರಾಗ್ಲಿ ನಮ್ಮಿಂದ ಏನನ್ನ ಬಯಸ್ತಿದ್ದಾರೆ ನೈವೇದ್ಯ ರೂಪದಲ್ಲಿ ಅಂದ್ರೆ ಅದನ್ನ ಕೊಡೋದಿಕ್ಕೆ ಪ್ರಯತ್ನ ಪಡಬೇಕು ಹೊರತು ಬರೀ ರಾಯರಿಗೆ ಮಾತ್ರ ಕೊಟ್ಬಿಟ್ಟು ಬೇರೆ ದೇವ್ರಿಗೆ ಕೊಡಬಾರ್ದು ಅಥವಾ ರಾಯರು ಕೊಟ್ಟಿದ್ದನ್ನ ಬೇರೆ ದೇವ್ರಿಗೆ ಮಾಡಬಾರ್ದು, ಬೇರೆ ದೇವ್ರಿಗೆ ಬೇರೆ ಮಾಡಬೇಕು ಅನ್ನೋದೆಲ್ಲ ಸುಳ್ಳು, ಅದೆಲ್ಲ ಕೂಡ ತಪ್ಪು. ಏನೂ ಆಗಲ್ಲ. ನಾವು ಮಾಡುವಂತಹ ನೈವೇದ್ಯನ ರಾಯರ ಜೊತೆಗೆ ಬೇರೆ ದೇವ್ರ ಹೆಸರುಗಳು ಕೂಡ ಹೇಳ್ಕೋಬಹುದು. ಮತ್ತೆ ನಾವು ರಾಯರನ್ನ ಪೂಜಿಸಿದ್ರೆ ಅಥವಾ ರಾಯರಿಗೆ ಒಂದು ಏನೋ ಸೇವೆನ ಮಾಡಿದ್ರೆ ಅದು ಮುಕ್ಕೋಟಿ ದೇವಾನ್ ದೇವತೆಗಳಿಗೆ ಹೋಗಿ ಸಲ್ಲುತ್ತೆ. ರಾಯರನ್ನ ಪೂಜಿಸಿದ್ರೆ ಮುಕ್ಕೋಟಿ ದೇವಾನ್ ದೇವತೆಗಳನ್ನ ಪೂಜಿಸಿದಷ್ಟು ಫಲ ಅಥವಾ ಪುಣ್ಯ ಅನ್ನೋದನ್ನ ನಾವು ಪಡ್ಕೋಬಹುದು. ಇವತ್ತಿಗೂ ನಮಗೆ ಭಗವಂತನಿಗೆ ಕೊಂಡಿಯಾಗಿ ಇರುವಂಥದ್ದು ರಾಯರು. ಭಗವಂತನ ದರ್ಶನನ ನಾವು ರಾಯರ ಮುಖಾಂತರನೇ ಮಾಡೋದಕ್ಕೆ ಸಾಧ್ಯ ಹೊರತು ಸ್ವತಃ ನಾವಾಗಿ ಹೋಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಭಗವಂತನಿಗೂ ನಮಗೂ ಕೊಂಡಿಯಾಗಿರುವಂತಹ ರಾಯರಿಗೆ ಯಾವ ತಾರತಮ್ಯ ಅಥವಾ ಭೇದ ಭಾವನೂ ಬೇಡ. ಭಗವಂತನಲ್ಲೇ ಇಲ್ಲ. ಭಗವಂತನಿಗೆ ರಾಯರಂದ್ರೆ ಬಹಳ ಪ್ರೀತಿ, ಬಹಳ ಇಷ್ಟ. ನಾವೇನೇ ಒಂದು ಕೇಳಿದ್ರು ಹೋಗಿ ರಾಯರು ಭಗವಂತನಿಗೆ ತಿಳಿಸ್ತಾರೆ, ಭಗವಂತನಿಂದ ಅನುಗ್ರಹ ಆಶೀರ್ವಾದನ ಮಾಡಿಸ್ತಾರೆ. ನಾನಂತೂ ಮನೇಲಿ ಪ್ರತಿನಿತ್ಯ ಅಥವಾ ಗುರುವಾರ ಅಂತ ಬಂದಾಗ ಎಲ್ಲ ನೈವೇದ್ಯನೂ ಎಲ್ಲ ದೇವ್ರುಗಳಿಗೂ ಅರ್ಪಣೆನ ಮಾಡ್ತೀನಿ. ಮೊದಲನೇದಾಗಿ ನಾನು ಹೇಳೋ ಅಂಥದ್ದು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವ್ರಿಗೆ, ಆಮೇಲೆ ರಾಯರಿಗೆ, ಆಮೇಲೆ ಎಲ್ಲ ದೇವ್ರುಗಳಿಗೂ ಹೇಳಿ ನೈವೇದ್ಯನ ಅರ್ಪಣೆ ಮಾಡ್ಕೊಳ್ಳಿ ಅಂತ ಭಗವಂತನ ಹತ್ರ ಬೇಡ್ಕೊಳ್ತೀನಿ. ಇವಾಗಲೂ ಬೃಂದಾವನದಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿ ಇಲ್ವಾ? ರಾಯರಲ್ಲಿ ಯಾವ ದೇ ರಾಯರಿಗೆ ಮತ್ತು ದೇವ್ರಿಗೆ ಯಾವುದೇ ರೀತಿ ತಾರತಮ್ಯ ಬೇಡ. ಮನೇಲಿ ನೀವೇನು ಮಾಡಿರ್ತೀರಾ ಅದನ್ನೇ ಭಗವಂತನಿಗೂ ಕೂಡ ಅರ್ಪಣೆ ಮಾಡಿಬಿಡಿ, ಅದನ್ನು ಸ್ವೀಕಾರ ಮಾಡ್ತಾನೆ. ನಿಜವಾಗ್ಲೂ ಭಗವಂತ ನಮ್ಮಿಂದ ಅರ್ಪಣೆನ ಬಯಸ್ತಿರೋದು ನೈವೇದ್ಯ ರೂಪದಲ್ಲಿ ಏನಂತ ಆಲ್ರೆಡಿ ತಿಳಿಸಿದ್ದೀನಿ. ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ನಾವು ನೈವೇದ್ಯವಾಗಿ ಕೊಡೋದಕ್ಕೆ ಪ್ರಯತ್ನ ಪಡಬೇಕು ಅಂತ ಹೇಳ್ತಾ, ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಏನ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.